ನಕಲಿ ಅಸಲಿ ವೈದ್ಯರು ಹೇಗೆ ಇವರನ್ನ ಪತ್ತೆ ಹಚ್ಚೋದು? ಡಾಕ್ಟರ್ ಸುನಿಲ್ ಕುಮಾರ್ ಹೆಬ್ಬಿ ಮಾಹಿತಿ ಕೊಟ್ಟಿದ್ದಾರೆ. ಅಸಲಿ ಡಾಕ್ಟರ್ ಕೋಡ್ ಸ್ಕ್ಯಾನ್ ಮಾಡಬೇಕು ಅಂತ. ನಕಲಿ ಮತ್ತು ಅಸಲಿ ವೈದ್ಯರು ಪತ್ತೆ ಹಚ್ಚೋದು ಹೇಗೆ? ಈ ಬಗ್ಗೆ ಡಾಕ್ಟರ್ ಸುನಿಲ್ ಕುಮಾರ್ ಹೆಬ್ಬಿ ಮಾಹಿತಿ ಕೊಟ್ಟಿದ್ದಾರೆ. ಕೋಡ್ ಸ್ಕ್ಯಾನ್ ಮಾಡಬೇಕು ಅಸಲಿ ಡಾಕ್ಟರ್. ನಕಲಿ ಡಾಕ್ಟರ್ ಬಳಿ ಪ್ರಮಾಣ ಪತ್ರ ಇರೋದಿಲ್ಲ, ಸ್ಕ್ಯಾನ್ ಇರೋ ಸರ್ಟಿಫಿಕೇಟ್ ಇರೋದಿಲ್ಲ. ಕ್ಲಿನಿಕ್ ಓಪನ್ ಮಾಡೋದಕ್ಕೆ ಕೆಪಿಎಂಎ ಸರ್ಟಿಫಿಕೇಟ್ ಬೇಕೇ ಬೇಕು. ವೈದ್ಯರಾಗೋದಕ್ಕೆ 5 ವರ್ಷ ಮೆಡಿಕಲ್ ಕೋರ್ಸ್ ಮಾಡಬೇಕು. QR code ಇರುವಂತ ಪ್ರಮಾಣ ಪತ್ರ ಇರುತ್ತೆ ಅವರ ಹತ್ರ. ಆಗ ಗೊತ್ತಾಗತ್ತೆ ನಕಲಿ ಡಾಕ್ಟರ್ನ ಬಂಡವಾಳ ಬಯಲಾಗತ್ತೆ ಅಂತ. ಈಗ ನಾವು ಟ್ರೇಸ್ ಮಾಡಿದಂತ ಈ ಎಲ್ಲಾ ನಕಲಿ ಡಾಕ್ಟರ್ ಏನಿದ್ದಾರೆ, ಇವ್ ಯಾರ ಹತ್ರನೂ ಕೆಪಿಎಂಇ ನಂಬರ್ ಇಲ್ಲ. ಅಪ್ಲೈ ಮಾಡಿದೀವಿ ಅಪ್ಲೈ ಮಾಡಿದೀವಿ ಅಂತ ಹೇಳ್ತಾರೆ. ಸಾರ್ವಜನಿಕರು ಕೂಡ ಇಂತಹ ಡಾಕ್ಟರ್ಗಳ ಬಳಿ ಹೋಗುವಾಗ ಎಚ್ಚರಿಕೆಯಿಂದ ಇರಬೇಕು. ಅವ್ರ ಹತ್ರ ಕೆಪಿಎಂಇ ಸರ್ಟಿಫಿಕೇಟ್ ಇದೆಯಾ? ಡಾಕ್ಟರ್ ತೋರಿಸ್ತಾ ಇದ್ದಾರೆ ನೋಡಿ. ಬಹಳಷ್ಟು ನಿಯಮಗಳಿದೆ ಇಲ್ಲಿ, ಬಹಳಷ್ಟು ನಿಯಮ ಇದೆ, ಅದನ್ನ ಫಾಲೋ ಮಾಡ್ಬೇಕಾಗತ್ತೆ. ಆದ್ರೆ ಅದನ್ನ ಫಾಲೋ ಮಾಡೋ ಕೆಲಸ ಮಾಡ್ತಿಲ್ಲ ಡಾಕ್ಟರ್ಸ್ಗಳು, ಅದರಲ್ಲೂ ನಕಲಿ ಡಾಕ್ಟರ್ಗಳು.
ಅಸಲಿ ವೈದ್ಯ ಆಗಬೇಕಾದ್ರೆ ಮಿನಿಮಮ್ PUC ಓದಬೇಕು, ಸೈನ್ಸ್ ತೊಗೊಂಡಿರ್ಬೇಕು. ಅವ್ರು ಮಾತ್ರ BAMS, BHMS, BUMS, MBBS ಇನ್ನು ಯಾವುದಾದ್ರೂ ಡಿಗ್ರಿನ, ಮೆಡಿಕಲ್ ಡಿಗ್ರಿನ ಮಾಡೋದಕ್ಕೆ ಇರುವಂಥ ಯೋಗ್ಯತೆ, ಅದು ಒಂದು ರೈಟ್ಸು. PUC ಆದಮೇಲೆ ಆ ಥರದ್ದು ಒಂದು ಕೋರ್ಸ್ ಮುಗಿಸಿ, ಅದು 5.5 ವರ್ಷ MBBSದವರಾಗಿರಲಿ, BAMS ಆಗಿರಲಿ, BHMS ಆಗಿರಲಿ, BUMS ಆಗಿರಲಿ, ಇವನ್ BSMS ಆಗಿರಲಿ, ಯಾವುದೇ ಒಂದು ಮೆಡಿಕಲ್ ಡಿಗ್ರಿಗೆ ಹೋಗ್ಬೇಕಾದ್ರೆ PUC is a mandatory qualification. PUC ಆದಮೇಲೆ ಈ MBBS ಓದಬೇಕಾದ್ರೆ 4.5 ವರ್ಷ ಪ್ಲಸ್ 1 ವರ್ಷ ಇಂಟರ್ನ್ಶಿಪ್ 5.5 ವರ್ಷ. ಅದೇ ರೀತಿ BMS ಓದಬೇಕು, ಬೇರೆ ಯಾವುದಾದ್ರು ಡಿಗ್ರಿ ಓದಬೇಕಾದ್ರೆ ಅದೇ ರೀತಿಯೇ 5.5 ವರ್ಷ ಓದಬೇಕು. ಎಲ್ರಿಗೂ ಯಾರು MBBS ಮುಗಿಸ್ತಾರೆ ಅವರು ರಾಜೀವ್ ಗಾಂಧಿ ಯೂನಿವರ್ಸಿಟಿಯಿಂದ ಅವರಿಗೆ ಸರ್ಟಿಫಿಕೇಟ್ ಸಿಗುತ್ತೆ ಮತ್ತು ಕರ್ನಾಟಕ ಮೆಡಿಕಲ್ ಕೌನ್ಸಿಲಿಂದ ಸಿಗುತ್ತೆ. ಅದೇ ರೀತಿ BAMS, BHMS, BUMSದವ್ರಿಗೂ ಅವ್ರಿಗೆ ರಾಜೀವ್ ಗಾಂಧಿ ಯೂನಿವರ್ಸಿಟಿಯಿಂದ ಸಿಗುತ್ತೆ. ಫಸ್ಟು ರಾಜೀವ್ ಗಾಂಧಿ ಯೂನಿವರ್ಸಿಟಿಯಿಂದ ಪ್ರಾವಿಷನಲ್ ಡಿಗ್ರಿ ಸರ್ಟಿಫಿಕೇಟ್ ಅಂತ ಸಿಗುತ್ತೆ. ನೀವು ನೋಡ್ಬೋದು, ಅದರಲ್ಲಿ ಡೀಟೇಲ್ ಇರುತ್ತೆ, ಯಾವ ಕಾಲೇಜು, ಯಾವ ಇಶ್ಯೂಯಲ್ಲಿ, ಯಾವ ಡೇಟಲ್ಲಿ ಇದಾಗಿದೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇರುತ್ತೆ. ಇದು ಪ್ರಾವಿಷನಲ್ ಡಿಗ್ರಿ ಸರ್ಟಿಫಿಕೇಟು. ಇದಾದಮೇಲೆ ಅವ್ರವ್ರ ಬೋರ್ಡ್ಗೆ ಸಂಬಂಧಪಟ್ಟಿರೋಂಥದ್ದು. MBBS ಆಗಿದ್ರೆ ಕರ್ನಾಟಕ ಮೆಡಿಕಲ್ ಕೌನ್ಸಿಲ್ ಅಂತಿರುತ್ತೆ, BMS ಆಗಿದ್ರೆ ಕರ್ನಾಟಕ ಆಯುರ್ವೇದಿಕ್ ಯುನಾನಿ ಪ್ರಾಕ್ಟಿಷನರ್ ಬೋರ್ಡ್ ಅಂತಿರುತ್ತೆ. ಹೀಗೆ ಅವರವರು ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ಗಳಿಂದ ಅವರಿಗೆ ಆ ಸರ್ಟಿಫಿಕೇಟ್ ಸಿಗುತ್ತೆ. ಇದು ಇರುವಂಥದ್ದು ಈ ಸರ್ಟಿಫಿಕೇಟು.
ನೀವು ಹೋಗುವಂತ ಕ್ಲಿನಿಕ್ ನಲ್ಲಿ ಸರ್ಟಿಫಿಕೇಟ್ ಇದೆಯಾ ಒಂದ್ಸಲ ನೋಡ್ಕೊಂಡು ಹೋಗಿ. ಹೌದು, ಕೆಲವರು ತುಂಬಾ ಬಡವರು ಇರ್ತಾರೆ, ಹುಷಾರಿರೋದಿಲ್ಲ, ಬೇರೆ ಬೇರೆ ಕ್ಲಿನಿಕ್ಗಳಿಗೆ ಹೋದ್ರೆ ತುಂಬಾ ಖರ್ಚಾಗತ್ತೆ ಅಂತ ಅಲ್ಲೇ ಏರಿಯಾದಲ್ಲಿರೋ ಕ್ಲಿನಿಕ್ ಹೋಗ್ತಾರೆ. ತಪ್ಪು ಅಂತಲ್ಲ, ಆದ್ರೆ ಯಾರ ಹತ್ರ ಟ್ರೀಟ್ಮೆಂಟ್ ತಗೋತಾ ಇದೀವಿ, ನಾಳೆ ಹೆಚ್ಚು ಕಮ್ಮಿ ಆದ್ರೆ ಜೀವನ ಪೂರ್ತಿ ಅನುಭವಿಸೋದು ಯಾರು? ಹಾಗಾಗಿ ಒಂದು ಸಲ ಚೆಕ್ ಮಾಡಿ. ಆ ಕ್ಲಿನಿಕ್ ನ ಹೊರಗಡೆ ಕೆಪಿಎಂಇ ಸರ್ಟಿಫಿಕೇಟ್ ಇದೆಯಾ, ನಂಬರ್ ಇದೆಯಾ ನೋಡಿ. ಹಾಗೆ ಹುಡುಕ್ತಾ ಹೋದ್ರೆ ಬೆಂಗಳೂರಿನ ಗಲ್ಲಿ ಗಲ್ಲಿಗಳಲ್ಲಿ ಬಹಳಷ್ಟು ಇಂತಹ ಫೇಕ್ ಕ್ಲಿನಿಕ್ಗಳು ಸಿಗ್ತಾರೆ, ಫೇಕ್ ಡಾಕ್ಟರ್ಗಳು ಸಿಗ್ತಾರೆ. ರೂಲ್ಗಳಿದೆ ಬಹಳಷ್ಟು. ಕೆಪಿಎಂಇ ರಿಜಿಸ್ಟರ್ ಮಾಡ್ಕೋಬೇಕು, ಅಲೋಪತಿ ಕ್ಲಿನಿಕ್ ಇದ್ರೆ ಅದರ ಬೋರ್ಡ್ ಬ್ಲೂ ಇರಬೇಕು, ಆಯುರ್ವೇದ ಕ್ಲಿನಿಕ್ ಆದ್ರೆ ಅದರ ಬೋರ್ಡ್ ಗ್ರೀನ್ ಇರಬೇಕು, ಇಂಥ ನಿಯಮಗಳಿದೆ. ಆದ್ರೆ ಜನರಿಗೆ ಅದು ಗೊತ್ತಿರೋದಿಲ್ಲ. ನಕಲಿ ಡಾಕ್ಟರ್ಗಳು ಯಾಮಾರಿಸ್ತಾರೆ. ಅಂತ ಕ್ಲಿನಿಕ್ಗಳಲ್ಲೇ ಜನ ಕ್ಯೂ ನಿಂತಿರ್ತಾರೆ, ಗೊತ್ತೇ ಇರೋದಿಲ್ಲ ನಕಲಿ ಅಂತ. ನಕಲಿ ಮತ್ತು ಅಸಲಿ ಪತ್ತೆ ಹಚ್ಚೋದು ಹೇಗೆ ಅನ್ನೋದ್ರ ಬಗ್ಗೆ ಕೂಡ ವೈದ್ಯರು ಹೇಳಿದ್ರೀಗ. ಇದ್ರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಬೇಕು. ಒಂದು, ಆರೋಗ್ಯ ಇಲಾಖೆ ಪ್ರತಿ ವರ್ಷ ಸಮೀಕ್ಷೆ ಮಾಡ್ತೀವಿ, ಈ ತರ ಫೇಕ್ ಡಾಕ್ಟರ್ಗಳು ಯಾರಿದ್ದಾರೆ ಅವ್ರ ಬಗ್ಗೆ ಕ್ರಮ ತಗೋತೀವಿ ಅಂತ ಹೇಳ್ತಾರೆ. ಆದ್ರೆ ಅದು ಕಂಟಿನ್ಯೂ ಆಗಬೇಕು. ಆರೋಗ್ಯ ಅಧಿಕಾರಿಗಳೇನಿರ್ತಾರೆ ಅವರಿಗೂ ಒಂದು ಕಾರ್ಯವ್ಯಾಪ್ತಿ ಕೊಟ್ಟಿರ್ತಾರೆ. ಆ ಕಾರ್ಯವ್ಯಾಪ್ತಿಯಲ್ಲಿರುವಂತಹ ನಕಲಿ ಕ್ಲಿನಿಕ್ ಆಗ್ಲಿ, ಡಾಕ್ಟರ್ಸ್ ಆಗ್ಲಿ, ಅವ್ರ ಬಗ್ಗೆ ಅವರಿಗೆ ಇನ್ಫಾರ್ಮೇಶನ್ ಇರಬೇಕು. ತ್ವರಿತಗತಿಯಲ್ಲಿ ಕ್ರಮ ಆಗಬೇಕು. ನೂರಾರು ಡಾಕ್ಟರ್ಗಳ ಮೇಲೆ ಈಗಾಗಲೇ ಕೋರ್ಟಲ್ಲಿ ಕೇಸ್ ಇದೆ ನಕಲಿ ಡಾಕ್ಟರ್ಗಳ ಮೇಲೆ. ಒಂದು, ಇನ್ನೊಂದು, ಸಚಿವರು ಕೂಡ ಇದ್ರ ಬಗ್ಗೆ ಗಮನ ಕೊಡಬೇಕು. ನಾನು ಅವಾಗ್ಲಿಂದ ಹೇಳಿದೆ, ಜನರು ಕೂಡ ಇದರ ಜವಾಬ್ದಾರಿಯನ್ನ ತಗೋಬೇಕು. ಇಂಥ ಫೇಕ್ ಕ್ಲಿನಿಕ್ ಕಂಡು ಬಂದಲ್ಲಿ ಅದ್ರ ಬಗ್ಗೆ ದೂರು ಕೊಡಿ, ಸಂಬಂಧಪಟ್ಟ ಇಲಾಖೆಗೆ ಮಾಹಿತಿ ಕೊಡಿ ಅಂತ ಸಚಿವರು ಕೂಡ ಇದ್ರ ಬಗ್ಗೆ ಜವಾಬ್ದಾರಿ ತಗೋಬೇಕು. ನಾವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಪ್ರಯತ್ನ ಪಟ್ವಿ, ದಿನೇಶ್ ಗುಂಡೂರಾವ್ ಅವರನ್ನ ಸಂಪರ್ಕಕ್ಕೆ ಸಿಕ್ಕಿಲ್ಲ, ಬಟ್ ಈ ವಿಷಯ ಅಂತೂ ಅವ್ರಿಗೆ ಹೋಗಿರುತ್ತೆ. ಹಾಗಾಗಿ ಈ ನಕಲಿ ಡಾಕ್ಟರ್ಗಳ ವಿರುದ್ಧ ಒಂದು ಕಠಿಣವಾದ ಕ್ರಮ ಆಗಬೇಕು. ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರ ಅನೇಕ ಪ್ರೋಗ್ರಾಂಗಳನ್ನ ಮಾಡ್ತಾ ಇದೆ ಅಂತ ಹೇಳ್ತಾರೆ, ಮಾಡಿ ಒಳ್ಳೇದೇ. ಆದ್ರೆ ಈ ನಕಲಿ ಡಾಕ್ಟರ್ಗಳ ಹಾವಳಿಗೂ ಕೂಡ ನೀವು ಕಂಟ್ರೋಲ್ ಹಾಕಬೇಕಾಗಿದೆ. ಇದರ ಬಗ್ಗೆ ಸರ್ಕಾರ, ಸಚಿವರು, ಆರೋಗ್ಯ ಇಲಾಖೆ ಅಧಿಕಾರಿಗಳು ಗಮನ ತಗೋಬೇಕು. ಅದು ಬಹಳ ಮುಖ್ಯ ಈಗ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.